ದುಡಿಯುವ ವರ್ಗಕ್ಕೆ, ಅದರಲ್ಲೂ ಕಟ್ಟಡ ಕಾರ್ಮಿಕರಿಗೆ, ರಸ್ತೆ ಕಾಮಗಾರಿ ನಡೆಸುವವರಿಗೆ ಸರ್ಕಾರ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ನೀಡಿ ಅವರಿಗೆ ಕಾಯಂ ಆಗಿ ಅಥವಾ ಅರೆ ಕಾಯಂ ಆಗಿ ನೇಮಿಸಿಕೊಂಡು ಕೆಲಸ ಮಾಡಿಸಿಕೊಳ್ಳುವುದು ಒಳ್ಳೆಯದು. ಆಯಾಯ ರಾಜ್ಯಗಳು ಆಯಾಯ ರಾಜ್ಯದ ಜನರಿಗೆ ಕೆಲಸ ನೀಡಲಿ. ಆವಾಗ ಅವರು ಗುಳ್ಳೆ ಹೋಗುವುದು, ವಲಸೆ ಹೋಗುವುದು ತಪ್ಪುತ್ತದೆ. ಒಂದು ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಸಂಬಳ ಕೊಟ್ಟು ನೇಮಿಸಿಕೊಂಡು ದುಡಿದರೆ ಐದು ಲಕ್ಷ ಜನಕ್ಕೆ ತಿಂಗಳಿಗೆ ಒಂದು ಸಾವಿರ ಕೋಟಿ ರೂಪಾಯಿಗಳು ಸಂಬಳ ಕೊಡಬೇಕಾಗುತ್ತದೆ. ಸ್ವಲ್ಪ ಸಾಮಾನುಗಳನ್ನು, ಅಂದರೆ ಜೆ ಸಿ ಬಿ, ಕಟ್ಟಡ ಕಾರ್ಮಿಕ ಸಾಮಗ್ರಿಗಳನ್ನು ಬಳಸಿಕೊಂಡರೆ, ಸರ್ಕಾರಗಳು ಹಾಕಿಕೊಂಡರೆ, ಐದು ಲಕ್ಷ ಜನರ ಇಟ್ಟುಕೊಂಡು ಒಂದು ರಾಜ್ಯನೇ ಸ್ವರ್ಗ ಮಾಡಬಹುದು. ಅಂಥ ಕಾಮಗಾರಿಗಳನ್ನು ನಡೆಸಬಹುದು. ಅದರಲ್ಲೂ ಅರುವತ್ತು ವರ್ಷ ಗಂಟ ಒಂದು ಜೀವನ ಮಾಡೋಕ್ಕೆ ಕಟ್ಟಡ ಕಾರ್ಮಿಕರಿಗೆ ಮತ್ತು ರಸ್ತೆ ಕಾಮಗಾರಿ ಮಾಡೋರಿಗೆ ಅವ್ರಿಗೂ ಒಂದು ನೆಮ್ಮದಿಯ ಉದ್ಯೋಗ ದೊರೆಯುತ್ತಂದಾಗುತ್ತದೆ. ಅಭದ್ರತೆ ಈಗಿನ ಕಾಲದಲ್ಲಿ ತುಂಬ ಕಾಡುತ್ತಿದೆ ಉದ್ಯೋಗದಲ್ಲಿ. ವಲಸೆ ಕಾರ್ಮಿಕರು ಪ್ರತಿ ಸ್ಟೇಟಿಂದ ಪ್ರತಿ ಸ್ಟೇಟಿಗೆ ಈ ಥರ ಹೋಗಿ ಒಂದು ಕುಟುಂಬನೇ ನರಕಗಳಾಗಿ ಕಾಣಿಸ್ತಾ ಇದೆ. ಮಗ ಎಲ್ಲೋ, ಹೆಂಡ್ತಿ ಎಲ್ಲೋ, ಇವತ್ತು ದುಡಿದ್ರೆ ನಾಳೆ ಏನೋ ಅನ್ನೋದ ಅನಿಶ್ಚಿತತೆಯೇ ಕಾಣುತ್ತಾ ಇದೆ. ಆದ್ದರಿಂದ ಕಟ್ಟಡ ಕಾರ್ಮಿಕರನ್ನು ಮತ್ತು ರಸ್ತೆ ಕಾಮಗಾರಿಗಳನ್ನು ಮಾಡುವ ಕೆಲಸಗಾರಗಳನ್ನು ಆಯಾಯ ರಾಜ್ಯದ ಸರ್ಕಾರಗಳೇ ರಾಜ್ಯ ಸರ್ಕಾರದ ನೌಕರರಾಗಿ ನೇಮಿಸಿಕೊಂಡರೆ ತುಂಬ ಒಳ್ಳೆಯದು. ಪೌರ ಕಾರ್ಮಿಕರಂತೆ ಅವರನ್ನು ಕಾಣಬಹುದು. ಯಾಕೆಂದರೆ ಶ್ರಮ, ಬೆವರು, ಅದಕ್ಕೂ ನಾವು ಬೆಲೆ ಕೊಡಬೇಕಾಗುತ್ತದೆ ಮತ್ತು ಅದನ್ನು ಸರಿಯಾಗಿ ಬಳಸಿಕೊಂಡರೆ ರಾಜ್ಯ, ದೇಶ ಅತ್ಯದ್ಭುತ ಬೆಳವಣಿಗೆ ಕಾಣುತ್ತದೆ. ಇದನ್ನು ದಯವಿಟ್ಟು ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಿ ಇದನ್ನು ಕಾರ್ಯರೂಪಕ್ಕೆ ತರಬೇಕೆಂದು ನಾವು ಅಂದಿನ ಸಭೆಯಲ್ಲಿ ಒತ್ತಾಯಿಸಲಿದ್ದೇವೆ.